ಕೃಷಿ ಭೂಮಿನಲ್ಲಿ ನಾವು ಎಲ್ಲಿ ಕೈ ಇಟ್ಟರು ಅಲ್ಲೂ ಸಂಪನ್ಮೂಲ ಇದ್ದಾವೆ. ಅದರ ವಿಷಯ ತಿಳ್ಕೊಂಡ್ರೆ ಅವರು ವರ್ಷದ ಒಂದು ಬೆಳೆ ಅಂತ ಹೇಳಿದ್ರು. ಅವ್ರು ಬಹುಶಃ ಕೌಂಟ್ ಮಾಡ್ತಾ ಇದ್ದಿದ್ದು ಬರೀ ಬೀಜ ಮಾತ್ರ. ನನ್ನಂಥ ಹುಚ್ಚನ್ ಕರ್ಕೊಂಬಂದರೆ ಆ ಹಣ್ಣನ್ನು ಜ್ಯೂಸ್ ಮಾಡ್ತೀನಿ, ಜಾಮ್ ಮಾಡ್ತೀನಿ, ಆಮೇಲೆ ಆ ಎಲೆನ ಹಲ್ಪುಡಿ ಮಾಡ್ತೀನಿ. ಈ ಗೋಡಂಬಿ ಎಲೆ ಮತ್ತು ಮಾವಿನ ಎಲೆ ಹಲ್ಪುಡಿಗೆ ಭಾಳ ಚೆನ್ನಾಗಿ ಯೂಸ್ ಆಗುವಂಥದ್ದು. ಸೊ ನೀವು ಖಂಡಿತ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಒಂದೆರಡು ಬರ್ತಾ ಒಂದೆರಡು ಗಿಡ ಕಂಡೆ. ಸೊ ಇವೆಲ್ಲ ನೀವು ಗುರುತಿಸ್ಬೋದು, ನಿಮ್ಮೆಲ್ಲ ಹೊಲಗಳಲ್ಲೂ ಇರುತ್ತೆ ಅಲ್ವಾ? ಇದು ಯಾವ್ದಿದು?
ನಮಸ್ಕಾರ ಯವ್ವ.
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ಮುಗ್ಲ ನೆಗ್ಲು ಅಲ್ಲ, ನೆಗ್ಗಿಲ್ ಮುಳ್ಳು. ಹಾಂ, ನಿಮ್ಮ ಕಡೆ ನೀವು ಅದೃಷ್ಟವಂತರು. ಬಡ ಗೋಕ್ರು ಅಂತಾರೆ ಇದನ್ನ ಹಿಂದಿನಲ್ಲಿ. ದಪ್ಪ ಬೀಜ ಬರುತ್ತೆ. ನಮ್ಮ ಕಡೆ ಸ್ವಲ್ಪ ಸಣ್ಣ. ಓಕೆ, ಸೊ ಇದರ ಬೊಟಾನಿಕಲ್ ನೇಮ್ ಟ್ರೈಬ್ಯುಲಸ್ ಟೆರೆಸ್ಟ್ರಿಸ್ ಅಂತಾರೆ. ಯಾಕೆಂದರೆ ಇದು ಮೂರು ಮೂಲೆ ಮೂಲೆ ಇರುತ್ತೆ. ಇದು ಮುಂದಿನ ಕಾಲದಲ್ಲಿ ಇದನ್ನು ಪಂಚರ್ ವೈನ್ ಅನ್ನೋರಂತೆ. ಸೈಕಲ್ನಲ್ಲಿ ಓಡಾಡಬೇಕಾದ್ರೆ ಸೈಕಲ್ ಟೈರ್ನೆಲ್ಲ ಇದು ಪಂಚರ್ ಮಾಡಾಕ್ಬಿಡೋದಂತೆ, ಅಷ್ಟು ಶಕ್ತಿ. ಇದ್ರ ವಿಷಯ ಯಾಕೆ ಇವತ್ತು ಅಂತಂದರೆ, ಈ ಪ್ರಸ್ತುತದಲ್ಲಿ ಬಹಳ ಬೇಡಿಕೆನಲ್ಲಿರುವಂಥ ಕೆಲವು ಮೆಡಿಸಿನ್ಗೆ ಇದು ಮೂಲ. ಎಂಥದ್ದು? ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ನೀವು ಕೇಳಿರ್ಬೋದು. ಮೊದಲಿಗೆಲ್ಲ ಬೈ ಪಾಶ್ಚಾತ್ಯರ ಕಾಯಿಲೆ ಅಂತ ಆಗ್ತಾ ಇತ್ತು. ನರ ದೌರ್ಬಲ್ಯ, ಮುಂದೆ ವಯಸ್ಸಾದಂಗೆ ಪಾರ್ಶ್ವವಾಯು ಬೇರೆ, ಪಾರ್ಕಿನ್ಸನ್ಸ್ ಬೇರೆ. ಪಾರ್ಕಿನ್ಸನ್ಸ್ ಅಂದರೆ ನಮ್ಮ ಶೇಕ್ ಆಗ್ತಾ ಇರುತ್ತೆ, ನಮ್ಮ ಕಂಟ್ರೋಲ್ನಲ್ಲಿ ನಮ್ಮ ಇದಿರಲ್ಲ. ಅದು ಈಗ ಸಾಕಷ್ಟು ತೊಂದರೆಗಳು ಅನುಭವಿಸ್ತಾ ಇದೆ. ಯಾಕೆಂದರೆ ಈ ಸ್ಟ್ರೆಸ್ ರಿಲೇಟೆಡ್ ವರ್ಕ್ ಮಾಡ್ತಿರ್ತಾರೆ, ಅಂಥವ್ರಿಗೆ ಬಹಳ ಬೇಗ ಈ ಪಾರ್ಕಿನ್ಸನ್ಸ್ ಅಟ್ಯಾಕ್ ಆಗುತ್ತೆ. ಅಂಥವ್ರಿಗೆ ಇದು ಬಹಳ ಒಳ್ಳೆಯ ಔಷಧಿ. ಔಷಧಿ ಆದಮೇಲೆ, ಬಟ್ ಮೊದಲು ಇದು ಆಹಾರ ಅಲ್ವಾ. ನಾವೆಲ್ಲ ಸೊಪ್ಪೆಲ್ಲ ಅಚ್ಚುಕಟ್ಟಾಗಿ ಪಲ್ಯ ಗಿಲ್ಯ ಮಾಡ್ಕೊಂಡು ತಿನ್ಬೋದು, ಬೆರಕೆ ಸೊಪ್ಪಲ್ಲಿ ಉಪಯೋಗಿಸ್ಬೋದು. ಮತ್ತು ಎಸ್ಪೆಷಲಿ ಗಂಡು ಮಕ್ಕಳ ರಿಪ್ರೊಡಕ್ಟಿವ್ ಡಿಸಾರ್ಡರ್ಸ್, ಅದು ವೀರ್ಯ ಅಲ್ಲಿ ಅಷ್ಟೇ ಅಲ್ಲ, ಕೆಲವ್ರಿಗೆ ಈಗ ಮಕ್ಕಳಾಗಲ್ಲ. ಈ ಬೆಂಗಳೂರಂತ ನಾನು ಯಾವುದೋ ಒಂದು ಸ್ಟ್ಯಾಟಿಸ್ಟಿಕ್ಸಲ್ಲಿ ಓದ್ತಾ ಇದ್ದೆ, 48% ದಂಪತಿಗಳಿಗೆ ನೈಸರ್ಗಿಕವಾಗಿ ಮಕ್ಕಳಾಗ್ತಾ ಇಲ್ವಂತೆ. ಎಲ್ಲ IVF ಟ್ರೀಟ್ಮೆಂಟ್ಗೆ ಹೋಗ್ತಾ ಇದ್ದಾರೆ. ಇದು ಸೆಮೆನ್ ಕೌಂಟ್ ಮತ್ತು ಮೊಬಿಲಿಟಿ ಅವನ್ನೆಲ್ಲ ಹೆಚ್ಚಿಸುತ್ತೆ ಇದು. ಇದ್ರ ಜೊತೆ ಕೊಮ್ಮೆ ಸೊಪ್ಪು. ಕೊಮ್ಮೆ ಸೊಪ್ಪು ಅಂದರೆ ನಮ್ಮ ಪುನರ್ನವ. ಇವು ಚೆನ್ನಾಗಿ ಕೆಲಸ ಮಾಡುತ್ತೆ. ಎರಡು ಆಹಾರ. ಓಕೆ.
ನಾನು ಹೇಳೋದು ಸೊಪ್ಪಾಗಿ ಉಪಯೋಗಿಸಿ, ಔಷಧಿ ಎರಡನೇದು. ನಮ್ಮ ಹಿಂದಿನವರೆಲ್ಲ ಯಾಕೆ ಚೆನ್ನಾಗಿದ್ರು ಅಂದ್ರೆ ಅವರು ಇದನ್ನ ಯಾವುದು ಔಷಧಿ ಹುಡಿಕೊಂಡಾಗ ಏನು ತಿಂತಿರ್ಲಿಲ್ಲ, ಅವ್ರ ದಿನಚರಿನಲ್ಲಿ ಎಲ್ಲ ಇವೆಲ್ಲ ಬಳಕೆ ಆಗ್ತಾ ಇದ್ದು, ಹಾಗಾಗಿ ಆರೋಗ್ಯವಾಗಿರ್ತಿದ್ರು. ಸೊ ನಾವು ಮತ್ತೆ ಒಂದೆರಡು ಹೆಜ್ಜೆ ಹಿಂದಕ್ಕೆ ಹೋಗೋಣ. ಏನು ಒಂದ್ ದಿವಸ ಪಾಲಕ್ ಪನ್ನೀರ್ ಬೇಡ, ಇದಂತ ಮಾಡೋಣ ಅಷ್ಟೇ.
ಕಣ್ಣಿಗೆ ಕೂಡ ಬಿತ್ತು ಅಂತ ಹೇಳಿದ್ರು.
ಹಾಂ, ಕಣ್ಣಿಗೂ ಒಳ್ಳೇದು, ಕರೆಕ್ಟ್.
ಕಣ್ಣಿಗೆ ಕೂಡ
ಇದು
ಕಣ ಸಾರ್ಸೋಕೆ ಅದ್ರಲ್ಲಿ ಪೊರ್ಕೆ ಮಾಡ್ಕೊಳ್ತಾ ಕಣ ಸಾರ್ಸೋಕೆ ಅದ್ರಲ್ಲಿ ಪೊರ್ಕೆ ಮಾಡ್ಕೊಳ್ತಾ ಇದ್ವಿ.
ಕೊಗ್ಗೆ, ಕೊಗ್ಗರ್ಲೆ ಕೊಗ್ಗೆ. ಹಾಂ, ಇದಲ್ಲ, ಕೊಗ್ಗೆನಲ್ಲೂ ಮಾಡ್ತೀರಾ?
ಚೆಳ್ಳು.
ಓಕೆ, ನಿಮ್ಮ ಕಡೆ ಇಲ್ಲಿ ಹಾಂ ಬಳಸ್ತಾರೆ. ನಾವು ಭೀಮನ್ ಕಡ್ಡಿ ಉಪಯೋಗಿಸ್ತೀವಿ ನಮ್ಮ ಕಡೆ ಜಾಸ್ತಿ. ಹಾಂ,
ಮಕ್ಕಳು ಅದನ್ನ ಜಜ್ಜಿ ಇದು ನೇಲ್ ಪೇಂಟ್ ಅಂತ ಮಾಡ್ಕೊತಾರೆ. ಹಿಂಗ ಅದನ್ನ ಜಜ್ಜಿ ಇದು ಕಟ್ಕೊಂಡು ಅರ್ಬಿ ಕಟ್ಕೊಂಡ್ಬಿಟ್ರು ಅಂದ್ರೆ ಒಂಥರ ನೀಲಿ ಆಗುತ್ತೆ, ನೇಲ್
ಇದೊಂದು ದ್ವಿದಳ.
ಓಕೆ ಓಕೆ.
ಪೇಂಟ್ ಟೈಪ್.
ಯಾವ ಕಾರಣಕ್ಕೆ ಅಂತಂದ್ರೆ ಇದನ್ನ ವೈಲ್ಡ್ ಇಂಡಿಗೋ ಅಂತೀವಿ.
ಅದು
ಈ ನೀಲಿಣಿ ಅಂತ ನಾವೇನ್ ಇಂಡಿಗೋ ಪ್ಲಾಂಟ್, ಇಂಡಿಗೋಫೆರಾ ಇಂಡಿಕಾ ಅಂತ ನಾವೇನ್ ಬಳಸ್ತೀವಿ, ಅದೇ ಪ್ರಾಪರ್ಟಿ, ಅದೇ ಫ್ಯಾಮಿಲಿಯ ಗುಣ ಇದು ಗಿಡ. ಇದನ್ನ ತೆಪ್ರೋಸಿಯಾ ಪರ್ಪೂರಿಯಾ ಅಂತ ಇದ್ರ ಬೊಟಾನಿಕಲ್ ನೇಮ್. ಇದ್ರ ವಿಶೇಷ ಸಂಸ್ಕೃತದಲ್ಲಿ ಶರಾಪಂಕ ಅಂತಾರೆ. ಶರಾಪಂಕ ಅಂತ ಯಾಕಂತಾರೆ ಅಂದ್ರೆ ಯಾವುದೇ ಮಕ್ಕಳ ಕೈಗೆ ಕೊಟ್ಬಿಟ್ಟು ಇದನ್ನ ಪಾಪ ಹಿಂಗೆ ಹಿಂಗೆ ಕೀಳಪ್ಪ, ಇದನ್ನ ಹಿಂಗೆ ಕೀಳು, ಇನ್ನೊಂದು ಬೇರೆ ಎಲೆ ತೊಗೊಂಡು ಕೀಳು, ಎರಡು ಕಡೆ ಕೀಳು.
ಕಿತ್ತೊಗೆಯೋದನ್ನ ಎರಡು ಕಡೆಯಿಂದ ಎರಡು ಕಡೆ ಕಿತ್ತು.
ಆ ಹೇಗೆ ಕಿತ್ತರು ಅದು ವಿ ವಿ ಆಕಾರದಲ್ಲಿ ಕಟ್ಟಾಗತ್ತೆ ಅದು. ಶರ ಅಂದ್ರೆ ಬಾಣ, ಪುಂಕ ಅಂತಂದ್ರೆ ಅದು ಬಾಣ, ಬಾಲ, ಅದು ವಿ ತರನೇ ಕಟ್ಟಾಗತ್ತೆ. ಅದು ಯಾತಕ್ಕೆ ಅಂದ್ರೆ ಹಿಂದೆ ಆ ಥರ ವೆಯಿನ್ಸ್ ಆ ಥರ ರಚನೆ ಆಗಿರುತ್ತೆ ಅದಕ್ಕೆ. ಇದು ಸ್ಪ್ಲೀನ್ ಮತ್ತೆ ಪ್ಯಾಂಕ್ರಿಯಾಟಿಕ್ ಡಿಸಾರ್ಡರ್ಸ್ಗೆ ತುಂಬಾ ಒಳ್ಳೆ ಔಷಧಿ.
ಹಾ, ಪ್ಯಾಂಕ್ರಿಯಾಸ್ ಮೆದೋಜಿರಕ್.
ಮೇದೋಜೀರಕ, ಪ್ಯಾಂಕ್ರಿಯಾಟಿಕ್ ಮತ್ತೆ ಎಂಡೋಕ್ರೈನ್ ಟಾನಿಕ್, ಸೊ ಡಯಾಬಿಟೀಸ್ಗೂ ಯೂಸ್ ಆಗುತ್ತೆ ಇದು. ಇದು ಅಷ್ಟೇ, ನಾವು ಕಾಯಿಲೆ ಮದ್ದು ಆನಂತರ, ಬಟ್ ಮೊದಲು ಇದು ಆಹಾರನೇ. ಇದನ್ನು ನಾವು ಕುಡಿನ ಅಚ್ಚುಕಟ್ಟಾಗಿ ನಾವು ಬೆರಕೆ ಸೊಪ್ಪಲ್ಲೆಲ್ಲ ಉಪಯೋಗಿಸ್ಕೊಂಡು ಅಡುಗೆ ಮಾಡ್ಕೊಂಡು ತಿನ್ಬೋದು. ಸೊ ತೆಪ್ರೋಸಿಯಾ ಪರ್ಪುರಿಯಾ ಇದು. ಇದು ಮತ್ತೆ ಇಲ್ಲೆಲ್ಲ ಪುನರ್ನವನು ಅವಾಗಲೇ ನೋಡಿದೆ, ಇವಾಗ ಕಾಣಿಸ್ತಾ ಇಲ್ಲ. ಕಾಶಿ ಸೊಪ್ಪಂತೂ ದಂಡಿ ಇದು ಕಾಶಿ ಸೊಪ್ಪು ಅಂತೀನಿ. ಇದೇನಪ್ಪ ಇದು? ಅಣ್ಣೆ ಸೊಪ್ಪು. ಅಣ್ಣೆ ಸೊಪ್ಪಂತೂ ಸಾಕಷ್ಟಿದೆ ಇಲ್ಲಿ. ಅಣ್ಣೆ ಸೊಪ್ಪುನು ಎರಡೂ ಇದೆ, ಎರಡೂ ಇದೆ, ಎರಡೂ ಇದೆ ಇಲ್ಲಿ.
ಯಥೇಚ್ಛವಾಗಿ ಸರ್ ಅದು.
ಅಲ್ಲಿ ಪಕ್ಕದಲ್ಲೇ ಇನ್ನೊಂದು ಅದು ಇದೆ ಕೊಡಪ್ಪ.
ಕೋಲಣ್ಣೆ ಅಂತೀವಿ ಸರ್ ಅದು.
ಹಾಂ, ಎರಡೂ ಇದೆ.
ಯಥೇಚ್ಛವಾಗಿ ಇಲ್ಲೇ ಜಾಸ್ತಿ ಸರ್ ಅದು.
ಹಾಂ ನೋಡಿ, ಇದು ಎರಡು ಪಕ್ಕ ಪಕ್ಕದಲ್ಲೇ ಇದ್ದಾವೆ.
ತಿನ್ಬೋದಾ ಸರ್ ಇದು?
ಇವೆರಡು ಅಣ್ಣೆನೆ. ಇದು ಜನರಲ್ ಇಮ್ಯುನಿಟಿ ಹೆಚ್ಚಿಸುತ್ತೆ. ಮತ್ತು ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಪೋಸ್ಟ್ ಪಾರ್ಟಮ್ ಸ್ಟೇಟಲ್ಲಿ ಹಾಲು ಉಣಿಸ್ತಾ ಇರೋ ತಾಯಂದ್ರಿಗೆ ಭಾರಿ ಒಳ್ಳೆ ಇದು ಸೊಪ್ಪಿದು. ಅಮ್ಮಂದ್ರಿಗೆಲ್ಲ ಗೊತ್ತಿರುತ್ತೆ.
ಸರ್, ಇದು ತಿನ್ಬೋದಲ್ಲ? ಇದು ತಿನ್ಬೋದು
ಹಾಂ, ಅಫ್ಕೋರ್ಸ್ ಗ್ಯಾರಂಟಿ. ಅಯ್ಯೋ, ಹಾಲು ಬಿಟ್ಟು ಸಾರು ಅಂತ ಮಾಡ್ತೀವಿ ಅದನ್ನು. ಬರೀ ಇದನ್ನು ಬೇಯಿಸ್ಬಿಟ್ಟು ಹಾಲು ಬಿಟ್ಕೊಂಡು ಮಾಡ್ತೀವಿ. ಒಂದು ಮುದ್ದೆ ಹೊಡಿಯೋದು ಇನ್ನು ಎರಡು ಮುದ್ದೆ ಹೋಗುತ್ತೆ. ನೀವು ಮೋಸ್ಟ್ಲಿ ರೊಟ್ಟಿ ತಿಂತೀರೇನೋ ಗೊತ್ತಿಲ್ಲ. ಸೊ ಹೀಗೆ ಹಾಂ ಸಾಕಷ್ಟು ಇರುತ್ತೆ. ಹೋಗ್ತಾ ನೋಡೋಣ ಬೇರೆ ಬೇರೆ ಏನು ಕಾಣುತ್ತಾ ಇಲ್ಲ.
ಸರ್. ಒಂದ್ ನಿಮಿಷ ಸರ್. ಸರ್, ಈಗ ನಾವು ಕ್ವಶನ್ ಕೇಳ್ತೀವಿ,
ಇದು ಯಾವ ಸೊಪ್ಪು ಹೇಳಿ?
Wild indigo.
Sir, ಕನ್ನಡದಲ್ಲಿ ಏನ್ ಹೇಳ್ತಾರೆ ಇದನ್ನ? Sir, correct sir?
ಕೊಗ್ಗೆ, ಕೊಗ್ಗೆ ಕೊಗ್ಗರ್ಲಿ.
ಹೌದು. ಸಂಸ್ಕೃತದಲ್ಲಿ ಏನ್ ಹೇಳ್ತಾರೆ? ಶರಾಪುಂಖ. ಇಂಗ್ಲೀಷ್ ಗ್ಯಾರಂಟಿ ಮರ್ತು ಬಿಟ್ಟಿರುತ್ತೆ ನಮ್ಗೆ ಸರ್. ಇಂಗ್ಲೀಷಲ್ಲಿ ಏನ್ ಹೇಳ್ತಾರೆ ಸರ್?
ಇಂಗ್ಲೀಷ್ನಲ್ಲಿ ವೈಂಡ್ ಇಂಡಿಗೋ ಅಂತಾರೆ. ಬೊಟಾನಿಕಲ್ ನೇಮ್ ತೆಪ್ರೋಸಿಯಾ ಪರ್ಪುರಿಯಾ ಅಂತ.
ಟೆಪ್ರೋಸಿಯಾ ಪರ್ಪೂರಿಯಾ.
ಬೊಟಾನಿಕಲ್ ನೇಮ್ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ನಾನೀಗ ನೀವು ಕೊಗ್ಗೆ ಗಿಡ ಅಂತೀರಾ, ನಾವು ಕೊಗ್ಗೆ ಅಂತೀವಿ, ನೀವು ಕೊಗ್ಗರ್ಲಿ ಅಂತಾರೆ, ಇನ್ಯಾರೋ ಮರಾಠಿನವರು ಅವ್ರೇನೋ ಬೇರೆ ಕರೆ ಹೇಳ್ತಾರೆ. ಈ ಅದೊಂದು ಸೈಂಟಿಫಿಕ್ ನೇಮು, ಪ್ರಪಂಚದಾದ್ಯಂತ ಈ ಗಿಡಕ್ಕೆ ಇದೇ ಹೆಸರು
ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ.
ನಮ್ಮಲ್ಲಿ ಕೊಕ್ಕಾರಿ ಅಂತ.
ಅಷ್ಟೆ.
ನಾವೀಗ ಇದು ಅಣ್ಣೆ ಸೊಪ್ಪು. ಸೊ ಇದನ್ನು ತಿನ್ನಬಹುದು, ಇದನ್ನು ತಿನ್ನಬಹುದು, ಸರಿನಾ? ನಾವೀಗ ಇಲ್ಲಿಂದ ಇನ್ನೊಂದು ಗಮ್ಯ ಸ್ಥಾನಕ್ಕೆ ಹೋಗ್ತೀವಿ, 150 ಮೀಟ್ರು. ಅಷ್ಟರಲ್ಲಿ ಸಾಹೇಬರು ಸಿಕ್ಕರೆ ಯಾವ್ದಾದ್ರು ಇನ್ನೊಂದು ತೊಗೊಳ್ತಾರೆ.
ಸರಿ,
ಓಕೆ, ಇದು ನಿಮಗೆ ಸಿಗುತ್ತೆ ಅಷ್ಟರಲ್ಲಿ. ಅದನ್ನ ಕಿತ್ತಿ ನೋಡಿ ಶರಾಪುಂಕ ಮಾಡಿ, ಇದೊಂದು ನಮ್ದು ಆಕ್ಟಿವಿಟಿ.
ಹಾಂ, ಆಕ್ಟಿವಿಟಿ.
ಆಕ್ಟಿವಿಟಿ ಮಾಡೋರು ಮಾಡ್ರೆ, ಬಿಡೋರು ಬಿಡ್ರಿ, ಹಂಗೆ ಹೋಲ್ ಬಿಡ್ರಿ, ನಿಮ್ ಇಷ್ಟ, ನಿಮ್ ಗೇಮ್.
ಮತ್ತೆ ನೀವು ಹೇಳೋದು ಈ ಕೃಷಿ ಪ್ರವಾಸೋದ್ಯಮ ಮಾಡ್ಬೇಕಾದ್ರೆ ನೋಡಿ, ಈ ಮಗುಗೀಗ ಅದನ್ನ ಕಿತ್ತಿ ನೋಡಿದ ತಕ್ಷಣ ಏನೋ ಓ ಅನ್ನಂಗೆ ಬಂದವ್ರಿಗೂ ಅದೊಂಥರ ಇದು. ಹೀಗೆ ನೀವು ಪ್ರವಾಸಿಗರನ್ನ ನಿಮ್ಮ ಜೊತೆ ಬೆಸ್ಕೊಳ್ಳೋದು.
ಏನಾಗಿದೆ ಸರ್? ಚಲೋ ಹೇಳಿದ್ರು, ಬೇಷ್ ಹೇಳಿದ್ರು, ಆಮೇಲೆ ಏನ್ ಹೇಳಿದ್ರೆ ಏನದು ಯಾವ್ದು
ಓಕೆ, ಈ ಗಿಡ ಎಲ್ಲರಿಗೂ ಗೊತ್ತಿರುತ್ತಲ್ವಾ ಇದು?
ಸರ್? ಅಲ್ಲೋಗೋಣ, ಅಲ್ಲೋಗೋಣ ಸರ್, ಅಲ್ಲೋಗೋಣ,
ಹೌದಾ? ಹಾಗೆ ಹೋಗ್ತಾನೆ ಹೇಳ್ಬಿಡ್ಲಾ? ಹಾ,
ಅಲ್ಲೋಗೋಣ, ಹೇಳಲ್ಲ ಸರ್, ಅಲ್ಲೋಗೋಣ. ಒಂದೆರಡು.
ಓಕೆ, ತೆಗ್ದಿಟ್ಕೊಂಡೇ ಹೋಗ್ತೀನಿ, ಅಲ್ಲಿ ಹೋಗಿ.
ಇದರಿಂದ ಸೊ ನಂದಿದು ಬ್ರೇಕ್ಫಾಸ್ಟ್ ಏರಿಯಾ. ಬಂದಿರೋರು ನಮ್ಮನೆ ಊಟ ಮಾಡೇ ಮಾಡ್ತಾರೆ. ಇದು ತೋಟದ ಮನೆ, ಇದು ಆ ಡಿಸೈನ್ ತೋಟದ ಮನೆ ತರಾನೇ. ಹಾಲು, ಕಿಚನ್ನು, ರೂಮು ಆ ಥರ ಸಪ್ರೇಟ್ ಸಪ್ರೇಟ್ ಇಲ್ಲ. ಇರೋದು ನಾವೇ ನಾವೇ ಕಸ ಗುಡಿಸ್ಕೋಬೇಕು. ಚಾ ಮಾಡ್ತಾನೆ ಎಲ್ಲರ ಹತ್ರ ಮಾತಾಡ್ತಾ ಇರ್ತೀವಿ. ಫ್ಯಾಮಿಲಿ ಹೋಮ್ಲಿ ಒಂಥರ ಮನೆಯವ್ರ ಥರನೇ, ವಸುದೇವ ಕುಟುಂಬಕ್ಕೆ ನಾವು ಆ ಥರನೇ ಪ್ಯಾಟರ್ನು, ಆ ಥರನೇ ಇಲ್ಲೆಲ್ಲ ಹೀಗೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ನಿಮ್ಮ ತೋಟದಲ್ಲಿ ಈ ರೀತಿಯ ತಾಣಗಳು ಇರಲಿ ಅನ್ನೋದಕ್ಕೆ ಇದು ಮಾದರಿ. ಅದಕ್ಕೆ ಆ ಒಂದು ರೂಟಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಈ ಥರ ನಾವು ವಿನಿಮಯ ಹಂಚ್ಕೋಬಹುದು. ಈಗ ನಾವೊಂದು ಒಳ್ಳೆ ರಾಯಲ್ ಕಾಫಿ ಡೇಲಿ ಕುತ್ಕೊಂಡು ಡಿಸ್ಕಸ್ ಮಾಡೋದಕ್ಕೂ, ಎಲ್ಲೋ ಒಂದ್ ಕಡೆ ಬಸ್ ಸ್ಟ್ಯಾಂಡ್ ಸೈಡಲ್ಲಿ ಚಾಂಗ್ ಹತ್ರ ಕುತ್ಕೊಂಡು ಡಿಸ್ಕಸ್ ಮಾಡೋದಕ್ಕೂ ವಿಚಾರ ವಿನಿಮಯ ರೇಂಜು ಚೇಂಜ್ ಆಗುತ್ತೆ. ಸೊ ಆ ಪ್ಲೆಸೆಂಟ್ ಅಟ್ಮಾಸ್ಫಿಯರ್ ನಮ್ಮ ತೋಟದಲ್ಲಿ ಉಂಟು ಮಾಡೋದಕ್ಕೆ ಇವೆಲ್ಲ ಸಹಕಾರಿ. ಇದ್ರ ಮೇಲೆ ದುಂಬಿ ಇಡ್ಬೋದು. ನಾನು ಇಲ್ಲಿ ಕರಡಿ ಬರ್ತಂತ ನಾನು ಇಟ್ಟಿಲ್ಲ, ಇಲ್ಲಿ ಇಡೋನಿದ್ದೀನಿ, ಒಂದು ಕೇಜ್ ಮಾಡ್ಬಿಟ್ಟು ಇಡ್ತೀನಿ ಅಲ್ಲಿ. ಆ ಕರಡಿ ಬಂದು ಹೊಡೆದ್ರು ಆ ಕೇಜ್ಗೆ ಏನಾಗಿರ್ಬಾರ್ದು. ಸೊ ಈ ರೀತಿ ಬೇರೆ ಬೇರೆ ಉಪಯೋಗಗಳನ್ನ ನಾವು ತಗೋಬೋದು. ಓವರ್ ಟು ಶ್ರೀವತ್ಸ ಸರ್. ಹಾಂ ಸರ್, ಆರಿಗಿಡ ಅಂತಾರೆ ಇಲ್ಲಿ, ಆರಿಗಿಡ.
ಹೆಚ್ಚೆಚ್ಚು ಅಂದ್ರೆ ಒಂದು 100 ಗಜ ಇರ್ಬೋದು. ಅಷ್ಟರಲ್ಲಿ ಇನ್ನೊಂದಷ್ಟು ಐಟಮ್ಗಳು ಸಿಗ್ತಾವ ನಮ್ಗೆ. ಅಂದ್ರೆ ನಮ್ ಸುತ್ತ ಎಲ್ಲ ಇದಾವೆ ಅಂತ ಆಯ್ತು. ಇದಂತೂ ನೀವು ಎಲ್ಲಾರು ಗಮನಿಸಿರ್ತೀರಾ ನಿಮ್ಮ ಹೊಲಗಳಲ್ಲಿ. ಎಷ್ಟ್ ಜನಕ್ಕೆ ಪರಿಚಯ ಇದು? ಏನಂತೀರಾ ಇದಕ್ಕೆ? ನಿಮ್ ಮನೇಲಿ ಉಪಯೋಗಿಸ್ತೀರಾ ಇದನ್ನ? ಅಡ್ಗೆನಲ್ಲಿ ಉಪಯೋಗಿಸ್ತೀರಾ? ಕಿತ್ತೆಸಿತೀರಾ? ಕನ್ನೆ ಸೊಪ್ಪು ಅಂತ ನಾವು ನಮ್ ಭಾಗದಲ್ಲಿ ಕನ್ನೆ ಸೊಪ್ಪು ಅಂತೀವಿ ಇದನ್ನ. ಕೊಮ್ಮಲಿನ ಬೆಂಗಲೆನ್ಸಸ್ ಅಂತ ಬೊಟಾನಿಕಲ್ ನೇಮ್ ಇದ್ರದ್ದು. ಗುಬ್ಬಚ್ಚಿ ಬಾಳೆ ಅಂತಾನು ಇನ್ನೊಂದ್ ಪದ ಇದೆ ಇದಕ್ಕೆ. ಇದ್ರ ವಿಶೇಷತೆ ಏನು ಅಂತ ಅಂದ್ರೆ, ಮಲಬದ್ಧತೆಯಿಂದ ಒದ್ದಾಡ್ತಿರ್ತಾರಲ್ಲ, ಹಿಸಾಬ್ ಗೋಲ್ ತಗೊಂಡ್ರು ಬೆಳಿಗ್ಗೆ ಹೋದ್ರೆ ಒಂದೊಂದ್ ಗಂಟೆ ಕುತ್ಕೋಬೇಕು ಪೇಪರ್ ಓದ್ಕೊಂಡು ಅಂತ, ಆ ಸಮಸ್ಯೆ ಇರೋರು ಇದನ್ನ ಬಳಸ್ತಾ ಇದ್ರೆ ಸರಾಗವಾಗಿ ನಿಮ್ಮ ಬೆಳಗಿನ ಕೆಲಸ ಸಲೀಸಾಗಿ ಆಗುತ್ತೆ. ಇದು ಮತ್ತೆ ಹಾಗೆ ಸೊಪ್ಪು, ಬೆರಕೆ ಸೊಪ್ಪಲ್ಲಿ ಊಟ ಮಾಡ್ಬೋದು, ಅಥವಾ ನೀವು ಚಪಾತಿ ಜೊತೆ ರೊಟ್ಟಿ ಜೊತೆ ಇದು ಗೊಜ್ಜು ತರ ಮಾಡ್ಕೊಂಡು ಬಳಸ್ಬೋದು. ಮತ್ತೆ ಇದನ್ನು ಎಸ್ಪೆಷಲಿ ನಾವೇನ್ ಮಾಡ್ತೀವಿ ಅಂದ್ರೆ ಹೊಲಗಳಲ್ಲಿ ಇದು ಬೆಳೆದ ಜಾಸ್ತಿ ಎಲ್ಲಿ ಬೆಳೆಯುತ್ತೋ ನಮ್ಮ ಹಸುಗಳನ್ನ ತಗೊಂಡೋಗಿ ಅಲ್ಲಿ ಕಟ್ಟಾಕ್ತಿವಿ. ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ. ಸೊ ಅಲ್ಲಿ ಹಾಲಿನ ವೃದ್ಧಿ ಆಗುತ್ತೆ. ಸೊ ಅದೇ ಕತೆ ಮನೆಯಲ್ಲೂ ಆಗುತ್ತೆ. ತಾಯಂದ್ರು ಹಾಲು ಉಣಿಸ್ತಾ ಇದ್ರೆ ಅವ್ರಿಗೂ ಇದ್ರ ಸಾಂಬಾರ್ ಮಾಡ್ಕೊಟ್ರೆ ಇದು ಹೆಚ್ಚಿನ ಹಾಲು ಬರುತ್ತೆ ಮಗುಗೆ. ಅದೊಂದು. ಇದು ಬೆಳಿಗ್ಗೆ ಯಾರೋ ಕೇಳಿದ್ರು ನನಗೆ ಇದ್ ಬೇಕು ಅಂತ. ಇದೇ ಗಮನಿಸಿದೀರಾ? ಇದು ಇದ್ರಲ್ಲಿ ಒಂದ್ ಸಣ್ಣ ಪಿಂಕ್ ಕಲರ್ ಹೂವು ಬರುತ್ತೆ, ಗುಲಾಬಿ ಬಣ್ಣದ ಹೂವು ಬರುತ್ತೆ ಸಣ್ಣದು. ಇದೊಂದು ಅದ್ವಿತೀಯ ಔಷಧಿ ಗಿಡ. ಎಲ್ಲ ಯಾರದೇ ತೋಟದಲ್ಲಿ ಇದ್ರೆ ದಯವಿಟ್ಟು ಗಮನಿಸಿ ಅದನ್ನ ಉಳಿಸ್ಕೊಳ್ಳಿ. ಇದು ಪುನರ್ನವ. ಪುನರ್ನವ ಅಂದ್ರೇನು? ಎಂತದೇ ಪರಿಸ್ಥಿತಿ ಆದ್ರೂ ಮತ್ತೆ ನವಜೀವನ, ನವ ಚೈತನ್ಯ ತಂದ್ಕೊಡುವಂತ ಗಿಡ ಇದು, ಆಯ್ತಲ್ಲ? ಕೊಮ್ಮೆ ಸೊಪ್ಪು ಅಂತ ಕನ್ನಡದಲ್ಲಿ ಹೆಸರು, ಬೊರ್ಹಾವಿಯಾ ಡಿಫ್ಯೂಸ್ ಅಂತ ಬೊಟಾನಿಕಲ್ ನೇಮ್ ಇದ್ರದ್ದು.
ಸೊ ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂದ್ರೆ, ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ತುಂಬಾ ಬೇಗ ಆಗುತ್ತೆ. ಅವ್ರಿಗೆ ಇದು ಸಾಂಬಾರ್ ಮಾಡ್ಕೊಂಡು ಉಪಯೋಗಿಸ್ತಾ ಇದ್ರೆ ಅಥವಾ ಇದ್ರ ಕಷಾಯ ತಗೊಂಡು ಬೆಳಿಗ್ಗೆ ಒಂದು ಗ್ಲಾಸ್ ಕುಡಿತಾ ಇದ್ರೆ ಅದ್ರ ಸಮಸ್ಯೆ ಇರಲ್ಲ. ಮತ್ತೆ ಇದು ಮತ್ತೆ ಆ ನೆಗ್ಲು ಸೊಪ್ಪು, ಇವರಿಬ್ರು ರಾಮ ಲಕ್ಷ್ಮಣನ್ ತರ ಜೊತೆನಲ್ಲಿ ಇದ್ರೆ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಡಯಾಲಿಸಿಸ್ ಮಾಡಿಸ್ತಾ ಇರುವಂತ ಎಂತದೇ ಕಿಡ್ನಿ ಸಮಸ್ಯೆ ಇದ್ರೂನು ಇದರಿಂದ ಗುಣಪಡಿಸ್ಕೊಳ್ಳುವಂತ ನಿದರ್ಶನಗಳಿದಾವೆ. ಏನಿಲ್ಲ, ಬೆಳಿಗ್ಗೆ ಒಂದು ಗ್ಲಾಸ್ ರಸ, ಸಂಜೆ ಒಂದು ಗ್ಲಾಸ್ ರಸ, ಡಿಕಾಕ್ಷನ್, ಇದು ಕಷಾಯ ಮಾಡ್ಕೊಂಡು ಕುಡಿಯೋದು. ಓಕೆ, ಸೊ ಕಿಡ್ನಿ ಸ್ಟೋನ್ ಇರ್ಬೋದು, ಕಿಡ್ನಿ ಫೇಲ್ಯೂರ್, ಡಯಾಲಿಸಿಸ್ ಮಾಡ್ತಾ ಇದಾರೆ ಅಂತನೂ ರಿವೈವ್ ಮಾಡುವಂತ ಕೆಪಾಸಿಟಿ ಇದಕ್ಕಿದೆ. ಕೊಮ್ಮೆ ಸೊಪ್ಪು. ಮೊದಲು ಆಹಾರ ತಗೊಂಡ್ಬಿಡೋಣ. ಇನ್ನೆರಡು, ಇನ್ನೊಂದು ಯಾವ್ದು ಇತ್ತಲ್ಲ, ಎರಡೇನಾ?
ಅದು ಎರಡು ಇದೆ, ಇದೊಂದು ಎರಡು.
ಓಕೆ ಓಕೆ, ಸರಿ ಸರಿ, ಇದು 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 ಇಲ್ಲ ಇಲ್ಲ.
ಇದಂತರ ತೋರಿಸಿ.
ಓಕೆ, ಇನ್ನೊಂದು ಇದು ಸಿಕ್ತು. ಇದನ್ನ ಗಮನಿಸಿದ್ದೀರಾ ನೀವು? ಕಾಸಿಯಾ ಟೋರಾ ಅಂತ ಬೊಟಾನಿಕಲ್ ನೇಮ್ ಇದ್ರದ್ದು. ಕಾಸಿಯಾ ಟೋರಾ ಅಥವಾ ಸೆನಾಟೋರಾ ಅಂತೀವಿ. ಈ ಸೈಂಟಿಫಿಕ್ ಪದ ಹೇಳ್ಬೇಕಾದ್ರೆ ಅದು ಎರಡು ಪದಗಳ ಜೋಡಣೆ. ಕಾಶಿಯಾ ಅಥವಾ ಸೆನ್ನ ಅನ್ನೋದು ಇದರ ಫ್ಯಾಮಿಲಿ, ಇದು ಕುಟುಂಬದ ಹೆಸರು. ಆ ಕುಟುಂಬದ ಸೇರಿದ ಸಸ್ಯ ಅಂತ ಎರಡನೇ ಪದ ಇರುತ್ತೆ. ಇದ್ರದ್ದು ಬೊರ್ಹಾವಿಯಾ ಡಿಫ್ಯೂಸಾ ಅಂತ ಅಂದೆ, ಬೊರ್ಹಾವಿಯಾ ಫ್ಯಾಮಿಲಿಯ ಡಿಫ್ಯೂಸಾ ಗಿಡ ಅದು. ಆತರ ಇದು ಕಾಸಿಯಾ ಫ್ಯಾಮಿಲಿಯ ಟೋರಾ. ಕಾಸಿಯಾ ಫ್ಯಾಮಿಲಿಯ ಯಾವುದೇ ಗಿಡ ಆದ್ರೂ ಚರ್ಮದ ಆರೋಗ್ಯಕ್ಕೆ ಬಹಳ ಒಳ್ಳೆ ಔಷಧಿಗಳವು. ಓಕೆ, ಇದು ಕಾಶಿಯಾ ಟೋರಾ, ನೆಲ್ತಂಗಡಿ ಅಂತೀವಿ ನಾವು, ತಗಚೆ ಸೊಪ್ಪು ಅಂತಾರೆ. ಮಂಗಳೂರು ಕಡೆ ಅವರೆಲ್ಲಾನು ತಜಕ್ ಅಂತಾರೆ ಇದನ್ನ,
ಇಲ್ಲಿ ನಾಯಿ ಶೇಂಗಾ ಅಂತಾರೆ ಸರ್ ಈ ಕಡೆ.
ನಾಯಿ ಶೇಂಗಾ ಅಂತೀರಾ. ಇದ್ರಲ್ಲೂ ಕಾಯಿ ಬಿಡುತ್ತೆ ಈ ತರ, ಕುಡ್ಲು ತರ, ಅವು ಚೌಳಿಕಾಯಿ ತರ ಬರುತ್ತೆ.
ಅದೇ ನಾಯಿ ಶೇಂಗಾ.
ಅದನ್ನ ಸಿಕ್ಕಲ್ ಸೆನ್ನ ಅಂತಾನು ಅಂತಾರೆ ಆಡ್ಭಾಷೆ. ಯಾಕೆಂದ್ರೆ ಇದು ಕಾಯಿ ಆಕಾರ ಒಳ್ಳೆ ಇಂಗ್ಲಿಷ್ ನಲ್ಲಿ ಸಿಕ್ಕಲ್, ಸಿಕ್ಕಲ್ ಅಂತಂದ್ರೆ ನಾವು ಕುಡ್ಗೋಲು ಆ ತರ ಇರುತ್ತೆ ಅನ್ನೋ ಕಾರಣಕ್ಕೆ ಸಿಕ್ಕಲ್ ಸೆನ್ನ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತೀವಿ. ಇದ್ರ ವಿಶೇಷತೆ ಏನಂದ್ರೆ, ನಾನು ಮೊದಲೇ ಹೇಳ್ದಂಗೆ ಕಾಸಿಯಾ ಫ್ಯಾಮಿಲಿ ಆದ್ರಿಂದ ಇದು ಆರೋಗ್ಯ, ಇದು ಚರ್ಮದ ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ಎಸ್ಪೆಷಲಿ ಈ ಪರ್ಟಿಕ್ಯುಲರ್ ಗಿಡಕ್ಕೆ ವಿಶೇಷವಾದಂತ ಒಂದು ಕ್ಷಮತೆ ಇದೆ. ಅದು ನಿಮ್ಮ ಹೃದಯದ ಮಸಲ್ಸ್, ಮಾಂಸಖಂಡಗಳನ್ನ, ನಿಮ್ಮ ಹೃದಯ ಸುತ್ತ ಇರೋ ಮಾಂಸಖಂಡಗಳನ್ನ ಬಲವರ್ಧಿಸುತ್ತೆ ಇದು. ಯಾರ್ಯಾರು ಬೈಪಾಸ್ ಸರ್ಜರಿ ಆಗಿರ್ಬೋದು ಅಥವಾ ಅಂಥದ್ದೇನ ಆಗಿದ್ರೆ ಅಂಥವ್ರಿಗೆ ಇದು. ಮತ್ತೆ ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ತುಂಬಾ ಜನ ಹಾರ್ಟ್ ಅಟ್ಯಾಕ್ ಇಂದ ತೊಂದರೆಗೆ ಅನುಭವಿಸ್ತಾ ಇದ್ದಾರೆ. ಅಶೋಕಾರಿಷ್ಟ ಅಂತ ಇರುತ್ತೆ, ಟರ್ಮಿನಾಲಿ ಅರ್ಜುನ ಅಂತ, ತೊರೆಮತ್ತಿ ಅಂತ ಕನ್ನಡದಲ್ಲಿ. ತೊರೆಮತ್ತಿ ನೀವು ಎಲ್ಲನ ನೀವು ನೀರು ಇದೆ ಜಾಸ್ತಿ ನೀರಾಗತ್ತೆ ಅಂತಂದ್ರೆ ತೊರೆಮತ್ತಿ ಅಂತ ಗಿಡಗಳು ಸಿಗ್ತವೆ. ಅವನ್ ದಯವಿಟ್ಟು ತಂದು ಎಲ್ಲರ ತೋಟದಲ್ಲೂ ಬೆಳೆಸಿ ಅದನ್ನ. ತೊರೆಮತ್ತಿ ಚಕ್ಕೆ ತಗೊಂಡು ಅದನ್ನ ನೀವು ಕಷಾಯ ಮಾಡ್ಕೊಂಡು ಕುಡಿತಾ ಇದ್ರೆ ಅದಕ್ಕಿಂತ ಒಳ್ಳೆ ಹೃದಯಕ್ಕೆ ಸಂಬಂಧ ಟಾನಿಕ್ ಬೇರೆ ಒಂದಿಲ್ಲ. ಅದನ್ನ ನಿಯಮಿತವಾಗಿ ಬಳಸ್ತಾ ಇದ್ರೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆ ಇದು
ಹೊಳೆ ಮತ್ತಿ, ತೊರೆ ಮತ್ತಿ ಸೇಮ್.
ಹಾ, ಹೊಳೆ ಮತ್ತಿ ತೊರೆ ಮತ್ತಿ ಸೇಮ್. ಟರ್ಮಿನಾಲಿಯಾ ಅರ್ಜುನ, ಅರ್ಜುನಾರಿಷ್ಟ ಅಂತ ಔಷಧಿನೂ ಸಿಗುತ್ತೆ ಅದ್ರಲ್ಲೇನೆ, ಆಯ್ತಾ?
ಮಲ್ನಾಡು.
ಸರ್, ಇಲ್ಲಿ ಬೆಳೆಯಲ್ಲ, ಟೀ ಪೌಡರ್
ಹಾ,
ಮಲ್ನಾಡು ಹೊಳೆ ಹೊಳೆ.
ಮಾಡ್ತಾರೆ.
ಮಾಡ್ಬೋದು. ಮಲ್ನಾಡಿಂದಲ್ಲ ಅದು, ಮಲ್ನಾಡಿನಲ್ಲಿ ಚೆನ್ನಾಗಿ ಬರಲ್ಲ ಅದು. ಮತ್ತಿ ಬೇರೆ, ಟಿಂಬರ್ ಮತ್ತಿ ಬೇರೆ. ಹಾ, ಈ ಎಲೆ ಒಂಥರ ಉದ್ದಕ್ಕೆ ಬರುತ್ತೆ.
ಮಕ್ಕಳಿಗೆ ಇದು ಏನಂತಾರೆ, ಈ ಇದಾಗ್ತಿತ್ತಲ್ಲ, ದಡ ದಡ.
ಹಾ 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 ಹೌದಾ? ಅದು ನನಗೆ ಗೊತ್ತಿಲ್ಲ ಸರ್. ಓಕೆ, ಇರ್ಬೋದು ಇರ್ಬೋದು.
ಹೊಳೆ ಹೊತ್ತಿನ ತಪ್ಪು ಅಂತ ಹೇಳ್ತಾರೆ.
ಹಾ, ಹೌದಾ? ಸ್ವಲ್ಪ ಎಲ್ಲನ ಕಂಡ್ರೆ ಹೆಂಗ್ ಉಪಯೋಗಿಸೋದು ಇದನ್ನ? ಮಾಮೂಲಿ ಇದ್ರ ಜೊತೆ ಸೊಪ್ಪಿನ ಸಾರು ಮಾಡ್ಕೋಬಹುದು, ಅಥವಾ ಬರೀ ಇದೇ ಸೊಪ್ಪನೆ ತೆಗೆದು ಪಲ್ಯ ಮಾಡ್ಕೊಂಡು ತಿನ್ಬೋದು, ಅಥವಾ ಇನ್ನೂ ಚೆನ್ನಾಗಿ ನಿಮ್ಗೆ ಸಂಜೆ ಹೊತ್ತು ಮಳೆ ಬರ್ತಾ ಇದೆ ಅಂತಂದ್ರೆ ತೆಗೆದ್ಬಿಟ್ಟು ಬೋಂಡ ಮಾಡ್ಕೊಂಡು ತಿಂದ್ರೆ ಭರ್ಜರಿಯಾಗಿರುತ್ತೆ. ಮಲೆನಾಡಿನವರು ಜಾಸ್ತಿ ಇದನ್ನ ಬೋಂಡ ಮಾಡಕ್ಕೆ ಉಪಯೋಗಿಸ್ತಾರೆ. ಹಾ ಹ್ಮ್ ಹಾ ಹಾ ನಾನೇ ಹೇಳೋದು, ಈಗ ನಮ್ಮ ತೋಟದಲ್ಲಿ ನೋಡಿದ್ರೆ ನಾನು ಬೆಂಗಳೂರಿಗೆ ಸಪ್ಲೈ ಮಾಡ್ಬೋದು, ಅಷ್ಟು ಬೆಳೆಯುತ್ತೆ.
ರೋಡ್ ಪಕ್ಕದಲ್ಲಿ ಸಿಕ್ಕಾಪಟ್ಟೆ ಬೆಳೆಯುತ್ತಲ್ಲ ಸರ್.
ಸರ್, ಅದು ಅಡ್ವಾಸನೆ ಇದೆ ಅಲ್ಲ ಒಂಥರ.
ಇಲ್ಲಪ್ಪ, ಎಂತ ಇಲ್ಲ, ಹಂಗೆ ಅಯ್ಯೋ ಹಂಗೆ ತಿನ್ಬೋದು, ಎಂಥದಿಲ್ಲ.
ಹಾಗಾದ್ರೆ ಅದು ಬೇರೆ
ನಾವು ಸುಮ್ಮನೆ ಜೂಲ ಎಷ್ಟು ನೋಡ್ಬಿಟ್ಟು ಇವೆಲ್ಲ ಅಲ್ಲಿ.
ಸರ್.
ಓಕೆ, ಸೊ ನೆಕ್ಸ್ಟ್ ಇದನ್ನ ಗಮನಿಸಿದೀರಾ? ಅಸ್ತಮಾ ವೀಡ್ ಅಂತ ಇಂಗ್ಲಿಷ್ನಲ್ಲಿ ಇದ್ರ ಹೆಸರು, ಇದ್ರ ಹೆಸರೇ ಅಸ್ತಮಾ ವೀಡು.
ಗದ್ದೆಗಳಲ್ಲಿ ಹೆಚ್ಚು ಬೆಳೀತಾರೆ.
ಓಕೆ, ಹಾ,
ಇದರಲ್ಲಿ ಹಾಲು ತರ ಬರ್ತದೆ.
ಹಾಲು ಬರುತ್ತೆ ಕಿತ್ತೆ. ಹಾ ಹಾ, ಯೂಫೋರ್ಬಿಯಾ ಜಾತಿಯ ಗಿಡ ಇದು. ಯೂಫೋರ್ಬಿಯಾ ಜಾತಿಯ ಯಾವುದೇ ಗಿಡ ನೀವು ಅದಕ್ಕೆ ತೊಂದರೆ ಕೊಟ್ರೆ ಹಾಲು ಕೊಡುತ್ತದು ಕಿತ್ತಾಕಿದ್ರೆ. ಜಲಬೇದಿ ಸೊಪ್ಪು ಅಂತ ಗಮನಿಸಿದ್ರೆ ನೀವು, ನಿಮ್ ಕಡೆ ಇದೆಯಾ ಅದು? ಓಕೆ, ನಾನು ಸಿಕ್ಕರೆ ತೋರಿಸ್ತೀನಿ. ಅದು ಯೂಫೋರ್ಬಿಯಾ ಜಾತಿ ಇದು. ಇದು ಯೂಫೋರ್ಬಿಯಾ ಹಿರ್ತಾ ಅಂತ ಇದ್ರ ಬೊಟಾನಿಕಲ್ ನೇಮ್. ಇದು ವಿಶೇಷತೆ ಏನಂದ್ರೆ, ಮತ್ತೆ ನಾನು ಮೊದಲೇ ಹೇಳ್ದಂಗೆ ಅಸ್ತಮಾ ರೋಗಕ್ಕೆ ಇದ್ರ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ರೆ ಆ ಚೆಸ್ಟ್ ಕಂಜೆಷನ್ನು, ಆ ಉಸಿರಾಟದ ಸಮಸ್ಯೆ ಇರೋದಿಲ್ಲ. ಓಕೆ, ಹಾ ಹಾ, ಎಕ್ಸ್ಪೆಕ್ಟೋರೆಂಟ್ ಇದು.
ಕಾಫಿ ಹೆಲ್ಪ್ ಆಗುತ್ತೆ, ಕಾಫಿ ಹೆಲ್ಪ್ ಆಗುತ್ತೆ.
ಮತ್ತೆ ಇದನ್ನ ತಂಬುಳಿನೂ ಮಾಡ್ಕೋಬಹುದು. ಬಡಿ ಕುಡಿಗಳನ್ನ ಉಪಯೋಗಿಸ್ಕೊಂಡು ಫಸ್ಟ್ ಕ್ಲಾಸ್ ತಂಬುಳಿ ಮಾಡ್ಕೊಂಡು ಮನೇಲಿ ಬಳಸ್ಬೋದು. ನಾನೆಲ್ಲ ಹೇಳ್ತಾ ಇರೋದು ಔಷಧಿ ಸೆಕೆಂಡ್ರಿ. ಮೊದಲು ಇದನ್ನೆಲ್ಲ ನಮ್ಮ ಮನೆಗಳಲ್ಲಿ ಆಹಾರವಾಗಿ ಬಳಸಕ್ ಶುರು ಮಾಡಬೇಕು. ಓಕೆ, ಈಗ ನೋಡಿ, ಕೃಷಿ ಯಾರನ್ನ ನಮ್ಮ ಜಾಗಕ್ಕೆ ಬಂದ್ರೆ ಅವ್ರ ಹತ್ರ ಮಾತಾಡ್ಲಿಕ್ಕೆ ಎಷ್ಟೊಂದು ವಿಷಯ ಇದೆ ನಮ್ಮ ಹತ್ರ ಅಲ್ವಾ? ಇದ್ರ ಜೊತೆನಲ್ಲಿ ಮನೆಯಲ್ಲಿ ತಾಯಂದ್ರ ಇರೋರು, ಮಕ್ಕಳು ಬೀಳೋದ್ ಸಹಜ, ಅಮ್ಮ ಅಂತ ಅಳೋದ್ ಸಹಜ. ಬಟ್ ಅವ್ರಿಗೆ ನಾವು ಕರ್ಕೊಂಡು ಹೋಗ್ಬಿಟ್ಟು ಟಿಂಚರ್ ಹಾಕ್ಬಿಟ್ಟು ಅದಕ್ಕೊಂದು ಬ್ಯಾಂಡೇಡ್ ಹಾಕ್ಬಿಟ್ಟು ಎಲ್ಲ ಮಾಡಿ 15 ದಿವಸ ಅದು ನರಳಾಟ, ಅದು ಮತ್ತೆ ಇನ್ಫೆಕ್ಷನ್ ಆದ್ರೆ ಇನ್ನೊಂದು 15 ದಿನ. ಅದ್ರ ಬದಲು ಇದನ್ನ ಎಲ್ಲಿ ಗಾಯ ಆಗುತ್ತೋ ಅಲ್ಲೇ ಇದನ್ನ ಕಿತ್ತು ಹೊಸಗ್ಬಿಟ್ಟು ಡೈರೆಕ್ಟಾಗಿ ಒಂದ್ ಎರಡನಿ ಅದ್ರ ಮೇಲೆ ಬಿಟ್ಬಿಟ್ರೆ ಅಲ್ಲಿಗೆ ಮರ್ತಂತೆ. ಮತ್ತೆ ಅದು ನಿಮಗೆ ಅಲ್ಲಿತ್ತು ಆ ಗಾಯ ಅನ್ನೋದು ನೆನಪಿರಲ್ಲ, ಆ ಥರ ಕೆಲಸ ಮಾಡುತ್ತೆ. ಅಟ್ಟಿಕೆ ಸೊಪ್ಪು ಅಂತ ಇದ್ರ ಕನ್ನಡದ ಹೆಸರು ಅಟ್ಟಿಕೆ ಸೊಪ್ಪು. ಟ್ರೈಡೆಕ್ಸ್ ಪ್ರೋಕಂಬನ್ಸ್ ಅಂತ botanical name. Coat button plant ಅಂತ ಕಾಮನ್ ಇಂಗ್ಲಿಷ್ ಟರ್ಮ್. ಯಾಕೆ ಅಂದ್ರೆ ಇದು ಕೋಟ್ ಬಟನ್ ತರ ಇರುತ್ತೆ ಅಂತ. ಇದು ಎಲ್ಲರೂ ಆಟ ಆಡಿರ್ತಾರೆ ಸಾಮಾನ್ಯ ಇದಕ್ಕೆ ಅಲ್ವಾ? ಸೊ ಇಷ್ಟು ಈ ಗಿಡಗಳ ಬಗ್ಗೆ. ಮುಂದೆ ನೋಡೋಣ ಇನ್ನೇನೇನು ಗಿಡ ಇದೆ ಅಂತ.
ಈಗ ಈ ಕ್ವಶನ್ ಕೇಳ್ತೀನಿ.